ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ತೀಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರೀತಿಯ ಕೇಳುಗರಿಗೆ ನಿಮ್ಮ ಸೌಮ್ಯ ಅಶ್ವಥ್ ಮಾಡುವ ನಮಸ್ಕಾರಗಳು. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ಹುರಿದಕ್ಕಿ ಅನ್ನ ಅಥವಾ ಹುರಿದಕ್ಕಿ ಪಲಾವ್ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮಾಮೂಲಿ ಪಲಾವೇ ಮಾಡ್ತೀವಿ, ಇದರಲ್ಲೇನು ಅಕ್ಕಿ ಹುರಿದು ಮಾಡೋದಷ್ಟೇ ಅಂತ ನಿಮ್ಗನ್ನಿಸ್ಬೋದು. ಆದರೆ ರುಚಿ ತುಂಬಾನೇ ವಿಭಿನ್ನವಾಗಿರುತ್ತೆ. ಎರಡು ರೀತಿನಲ್ಲಿ ಮಾಡಬಹುದು ಇದನ್ನ. ನಾನು ಹೇಳ್ತೀನಿ ಬನ್ನಿ ಹೇಗೆ ಅಂತ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಪಾವು ಅಕ್ಕಿ, ಎರಡು ಹಸಿಮೆಣಸು, ಅರ್ಧ ಬೌಲ್ನಷ್ಟು ಸಣ್ಣಗೆ ಹೆಚ್ಚಿದ ಬೀನ್ಸು, ಅರ್ಧ ಬಟ್ಟಲು ಸಣ್ಣಗೆ ಹೆಚ್ಚಿದ ಕ್ಯಾರೆಟು, ಅರ್ಧ ಬಟ್ಟಲು ಸಣ್ಣಗೆ ಹೆಚ್ಚಿದ ಆಲೂಗಡ್ಡೆ. ನಾವು ಬೇಕು ಅಂದರೆ ಇದಕ್ಕೆ ಹೂಕೋಸು, ಎಲೆಕೋಸನ್ನ ಕೂಡ ಹಾಕೋಬಹುದು. ಒಂದು ಸಣ್ಣ ಬಟ್ಲಷ್ಟು ಈರುಳ್ಳಿ, ಅದನ್ನು ಕೂಡ ಹೆಚ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಬಟ್ಟಲಿನಷ್ಟು ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಕೂಡ ಸಣ್ಣಗೆ ಹೆಚ್ಕೊಳ್ಳಿ. ಕಾಲು ಕಪ್ಪಿನಷ್ಟು ಬಟಾಣಿ, ಹಸಿ ಬಟಾಣಿ ಸಿಕ್ಕರೆ ಹಾಗೆ ಹಾಕ್ಬೋದು, ಇಲ್ಲ ಅಂದರೆ ರಾತ್ರಿ ನೆನೆಸಿಟ್ಕೊಂಡು ಕಾಲು ಕಪ್ನಷ್ಟು ಬಟಾಣಿ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚ, ಐದರಿಂದ ಆರು ಕಾಳುಮೆಣಸು, ಒಂದು ಪಲಾವೆಲೆ, ಕಾಲಿಂಚು ಚಕ್ಕೆ, ಮೂರು ಲವಂಗ, ನಿಂಬೆ ರಸ ಆಪ್ಷನಲ್ ಇದಕ್ಕೆ, ಎರಡು ಟೊಮೆಟೊ ಬೇಕಂದ್ರೆ ಕಟ್ ಮಾಡಿ ಹಾಕ್ಕೋಬಹುದು, ಕೆಲವರು ಹುಣಸೆ ರಸ ಬೇಕಾದ್ರೂ ಹಾಕ್ಕೋಬಹುದು. ಎಣ್ಣೆ ಮತ್ತೆ ತುಪ್ಪ ಒಗ್ಗರಣೆಗೆ. ಬನ್ನಿ ಈಗ ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ಅಕ್ಕಿಯನ್ನ ಲೋ ಮೀಡಿಯಂ ಫ್ಲೇಮ್ನಲ್ಲಿ ಘಮ್ಮಂತ ವಾಸನೆ ಬರೋವರೆಗೂ ಹುರ್ಕೋಬೇಕು. ಹುರಿಯುವಾಗ ಕೂಡ ಒಂದು ಅರ್ಧ ಚಮಚ ತುಪ್ಪ ಹಾಕಿದ್ರೆ ಚೆನ್ನಾಗಿ ಘಮ ಬರುತ್ತೆ ಅದು. ನಂತರ ಅದನ್ನ ಹುರಿದಿದ್ದನ್ನ ಚೂರು ತಣ್ಣಗಾಗ್ಲಿಕ್ಕೆ ಬಿಡಿ. ಬಿಸಿದ ಹಾಗೆ ಹಾಕೋಕ್ಕಿಂತ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ಯಾವ ಹದಕ್ಕೆ ಹುರ್ಕೋಬೇಕು ಅಂತಂದ್ರೆ ಉಪ್ಪಿಟ್ಟು ರವೆ ಹದಕ್ಕೆ ಹುರ್ಕೊಂಡ್ರು ಆಗತ್ತೆ. ಈಗ ಉಪ್ಪಿಟ್ಟು ರವೆ ನಮಗೆ ಗೊತ್ತಾಗುತ್ತೆ ಯಾವ ಹದಕ್ಕೆ ಹುರ್ಕೋಬೇಕು ಅಂತ. ಹಾಗಾಗಿ ಉಪ್ಪಿಟ್ಟಿನ ರವೆ ಹದಕ್ಕೆ ನಾವು ಹುರ್ಕೋಬಹುದು. ಮತ್ತೆ ಈಗ ಹೆಚ್ಚಿರುವಂತಹ ತರಕಾರಿಗಳೆಲ್ಲ ರೆಡಿ ಇದೆ. ಸ್ಟವ್ ಹಚ್ಚಿ ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ಕೊಳ್ಳೋಣ. ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಚಮಚ ಎಣ್ಣೆ, ಒಂದು ಚಮಚ ತುಪ್ಪ ಹಾಕಿ ಎಲ್ಲ ಮಸಾಲೆ ಪದಾರ್ಥಗಳು ಎಣ್ಣೆ ತುಪ್ಪ ಕಾದ ನಂತರ ಜೀರಿಗೆ, ಪಲಾವೆಲೆ, ಕಾಳುಮೆಣಸು, ಚಕ್ಕೆ, ಲವಂಗ ಹಾಕಿ ಬಾಡಿಸಿ. ನಂತರ ಅದಕ್ಕೆ ಹೆಚ್ಚಿದಂತಹ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕಿ ಈರುಳ್ಳಿ, ಟೊಮೆಟೊ ಹಾಕಿ ಬಾಡಿಸಿ. ಅದು ಬಾಡಿದ ನಂತರ ಎಲ್ಲ ತರಕಾರಿಗಳು ಮತ್ತು ಬಟಾಣಿಯನ್ನು ಹಾಕಿ ಒಂದೆರಡು ಮೂರು ಸುತ್ತು ಕೈಯಾಡಿಸಿ. ಅದರ ನಂತರ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಮಗ್ಗಿಸಿ. ಅದು ಗೊತ್ತಾಗುತ್ತೆ, ಬೇಗ ಒಂದೆರಡು ಮೂರು ನಿಮಿಷದಲ್ಲೇ ಮಗ್ಬಿಡತ್ತೆ. ಮಗ್ಗಿದ ನಂತರ ಒಂದು ಪಾವ್ಗೆ ಎರಡು ಪಾವ್ನಂಗೆ, ಅಥವಾ ಸ್ವಲ್ಪ ಮೆದು ಇರಲಿ, ತುಂಬ ಉದುರುದ್ರು ಬೇಡ ಅನ್ನೋರು ಒಂದಕ್ಕೆ ಎರಡು ಕಾಲಂಗೆ ನೀರು ಹಾಕಿಬಿಟ್ಟು ಒಂದು ಕುದಿ ಬಂದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹುರಿದಂತಹ ಅಕ್ಕಿಯನ್ನು ಹಾಕಿ ಕುಕ್ಕರ್ ಮುಚ್ಚಿ ಎರಡು ವಿಷಲ್ ಮಾಡಿಸಿ. ನಿಮ್ಮ ಮುಂದೆ ರುಚಿಕರವಾದ ಹುರಿದ ಅಕ್ಕಿ ಪಲಾವ್ ಅಥವಾ ಅಕ್ಕಿ ಹುಶ್ಲಿ ಅಂತ ಏನು ಹೇಳ್ತೀವಿ ಅದು ನಿಮ್ಮ ಮುಂದೆ ತಯಾರಾಗಿದೆ. ಏನೂ ತರಕಾರಿ ಇಲ್ಲದೆ ಇದ್ರೂ ಕೂಡ ನಾವು ಬರೀ ಈರುಳ್ಳಿ ಟೊಮೆಟೊ ಹಾಕಿ ನಾವು ಈ ಅನ್ನವನ್ನು ಅಥವಾ ಈ ಪಲಾವನ್ನ ಮಾಡ್ಕೋಬಹುದು. ರುಚಿ ಹೇಗಿತ್ತು ಅಂತ ನನಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನಿನಿ ನೀರ್ದೋಸೆ ಕರಾವಳಿ, ನೀನಿ ನಿನಿ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.